ಆತ್ಮೀಯ ಕೇಳುಗರಿಗೆ ನನ್ನ ನಮಸ್ಕಾರ. ಇವತ್ತು ಒಂದು ಸುಂದರವಾದ ಕಥೆಯನ್ನು ಹೇಳ್ತೀನಿ. ಉತ್ತರ ಭಾರತದ ಗಯಾ ಒಂದು ಪ್ರಸಿದ್ಧವಾದ ತೀರ್ಥಕ್ಷೇತ್ರ. ಭಾರತದ ಮೂಲೆ ಮೂಲೆಗಳಿಂದ ಶ್ರದ್ಧಾಳುಗಳು ಇಲ್ಲಿಗೆ ಬಂದು ತಮ್ಮ ನಗಲಿದ ಹಿರಿಯರಿಗೆ ಶ್ರದ್ಧೆಯನ್ನರ್ಪಿಸಿ ಶ್ರಾದ್ದವನ್ನು ಮಾಡುವುದು ಗಯಾದಲ್ಲಿಯೇ. ಗಯಾ ಹೇಗೆ ಶ್ರದ್ಧೆಯ ಕೇಂದ್ರವಾಯಿತು ಅನ್ನೋದಕ್ಕೆ ಒಂದು ಸುಂದರ ಕತೆ ಇದು. ಗಯಾಸುರನೆಂಬ ರಾಕ್ಷಸನಿದ್ದ. ಈ ರಾಕ್ಷಸರು ಪೆದ್ದರಲ್ಲ, ಅಜ್ಞಾನಿಗಳೂ ಅಲ್ಲ. ತಮಗಿದ್ದ ಅಪಾರ ಶಕ್ತಿಯನ್ನು, ಜ್ಞಾನವನ್ನು ಸಮಾಜ ಉಪಯೋಗಿ ಕೆಲಸಗಳಿಗೆ ಬಳಸದೆ ವಿನಾಶಕ್ಕಾಗಿ, ಸ್ವಾರ್ಥಕ್ಕಾಗಿ ಬಳಸಿದ್ದರಿಂದ ಅವರನ್ನು ರಾಕ್ಷಸರಂತ ಹೇಳಿ ಕರಿತೀವಿ. ಇಂದಿಗೂ ಅಂಥವರು ಅನೇಕರಲ್ವಾ? ಈ ಗಯಾಸುರ ಒಮ್ಮೆ ಬ್ರಹ್ಮನನ್ನ ಕುರಿತು ಘೋರ ತಪಸ್ಸನ್ನು ಮಾಡ್ದ. ಅವನ ತಪಸ್ಸಿನ ಶಕ್ತಿಯನ್ನು ಮೆಚ್ಚಿ ಬ್ರಹ್ಮ ಪ್ರತ್ಯಕ್ಷನಾದ. ಗಯಾಸುರನ ಯಾವುದೇ ಕೋರಿಕೆಯನ್ನು ಈಡೇರಿಸುವುದಾಗಿ ವಚನವನ್ನು ಕೊಟ್ಟ. ಈತ ಮೊದಲೇ ರಾಕ್ಷಸ. ಈಗ ತನ್ನ ತಪಸ್ಸಿನ ಶಕ್ತಿಯ ಬಗ್ಗೆ ಅಹಂಕಾರ ಬಂತು. ತಾನು ಮನಸ್ಸು ಮಾಡಿದರೆ ಸೃಷ್ಟಿಕರ್ತನಾದ ಬ್ರಹ್ಮನನ್ನೇ ಕರೆಸಬಲ್ಲೆ ಎಂಬ ಸೊಕ್ಕಿನಿಂದ ಹೇಳ್ದ. ಬ್ರಹ್ಮ, ಸಣ್ಣ ಪುಟ್ಟ ಜನರು ನಿನ್ನನ್ನು ಓಲೈಸಿ ಮೆಚ್ಚಿಸಿ ನಿನ್ನಿಂದ ಕೆಲವು ವರಗಳನ್ನು ಪಡೆದು ಧನ್ಯರಾದೆವು ಅಂತ ಹೇಳಿ ಭಾವಿಸ್ತಾರೆ. ಆದರೆ ನಾನು ಸಣ್ಣವನಲ್ಲ, ನೋಡು ನಿನ್ನನ್ನು ಹೇಗೆ ಬರುವಂತೆ ಮಾಡಿದೆ. ಈಗ ನಾನು ನಿನ್ನನ್ನು ಏನೂ ಬೇಡೋದಿಲ್ಲ. ಅದರ ಬದಲಾಗಿ ನಿನಗೆ ಏನು ಬೇಕೋ ಕೇಳ್ಕೊ, ನಾನೇ ವರ ಕೊಡ್ತೇನೆ. ಅವನ ಮಾತಿನಲ್ಲಿ ಅಹಂಕಾರದ ಕೊಳೆ ಸೋರ್ತಿತ್ತು. ಬ್ರಹ್ಮ ಗಮನಿಸಿದ. ತನ್ನ ದೇವತೆಗಳಿಗೆಲ್ಲ ಗಾಬರಿಯಿಂದ ಕಂಗಾಲಾಗ್ಬಿಟ್ಟಿದ್ದಾರೆ. ಅಹಂಕಾರದಿಂದ ತಲೆ ತಿರುಗಿದ ರಾಕ್ಷಸ ಏನು ಬೇಕಾದರೂ ಮಾಡ್ಯಾನು. ಬ್ರಹ್ಮ ಹೇಳ್ದ, ಹಾಗೆಯೇ ಆಗಲಿ ಅಸುರಶ್ರೇಷ್ಠ, ನಾನೇ ಕೇಳಿಕೊಳ್ಳುತ್ತೇನೆ, ನನಗೆ ನಿನ್ನ ದೇಹವನ್ನು ನೀಡು. ನಾನು ಅದನ್ನೊಂದು ಯಜ್ಞಕುಂಡವನ್ನಾಗಿ ಮಾಡಿ ಪ್ರಪಂಚಕ್ಕೆ ಒಳ್ಳೆಯದಾಗಲು ವಿಶೇಷ ಯಜ್ಞವನ್ನು ನಡೆಸ್ತೀನಿ. ಗಯಾಸುರನಿಗೆ ಅರ್ಥ ಆಯಿತು, ಇದು ತನ್ನನ್ನು ಇಲ್ಲವಾಗಿಸಲಿಕ್ಕೆ ಬ್ರಹ್ಮ ಮಾಡಿದ ಯೋಚನೆ ಅಂತ ಹೇಳಿ. ತಾನು ಅಹಂಕಾರದಿಂದ ಹೇಳಿದ ಮಾತಿನಿಂದ ಹಿಂದೆ ಸರಿಯೋದು ಸಾಧ್ಯವಿರಲಿಲ್ಲ. ತಾನೂ ಒಂದು ಯೋಚನೆ ಮಾಡಿ ಆಗಲಿ ಅಂತ ಹೇಳ್ದ. ಅಂತೂ ರಾಕ್ಷಸನ ಅವನತಿಯಾಯಿತು ಅಂತ ದೇವತೆಗಳು ಭಾವಿಸಿದರು. ದೇವತೆಗಳು ಬ್ರಹ್ಮನ ನೇತೃತ್ವದಲ್ಲಿ ಗಯಾಸುರನ ದೇಹದ ಮೇಲೆ ಯಜ್ಞವನ್ನು ಪ್ರಾರಂಭಿಸಿದರು. ಭಯಂಕರವಾದ ಜ್ವಾಲೆಯನ್ನು ಉರಿಸಿ ಅನೇಕ ವರ್ಷಗಳವರೆಗೆ ಯಜ್ಞವನ್ನು ನಡೆಸಿದರೂ ಗಯಾಸುರನ ದೇಹ ಮಾತ್ರ ಸುಡಲಿಲ್ಲ.
ಅವನ ತಾಳ್ಮೆ ಅಪಾರವಾದದ್ದು. ಒಂದು ದಿನ ಅವನ ತಾಳ್ಮೆಯೂ ಕೂಡ ಮೀರ್ತು. ಅವನ ದೇಹ ಯಜ್ಞಕುಂಡವನ್ನು ಕಿತ್ತೊಗೆದು ಗರಗರಣೆ ಚಕ್ರದಂತೆ ಆಕಾಶದಲ್ಲಿ ತಿರುಗಲಾರಂಭಿಸಿತು. ದೇವತೆಗಳ ಗಾಬರಿಗೆ ಕೊನೆಯೇ ಇಲ್ಲ. ಸ್ವತಃ ಮಹಾವಿಷ್ಣುವೇ ಬಂದು ಗಯಾಸುರನ ಎದೆ ಮೇಲೆ ಬಲವಾಗಿ ಗುದ್ದಿದ. ಗಯಾಸುರನಿಗೆ ಏನೂ ಆಗಲಿಲ್ಲ. ಆಗ ವಿಷ್ಣು, ಗಯಾಸುರ ಸಾಕು, ಇನ್ನು ನಿನ್ನ ವ್ಯರ್ಥ ಪೌರುಷ, ನೀನು ಜ್ಞಾನಿ, ಆದರೂ ಯಾಕೆ ಹೀಗೆ ಮಾಡ್ತಾ ಇದೀಯಾ? ದೇಹದ ಮೇಲಿನ ಆಸೆಯನ್ನು ಬಿಟ್ಟು ಮೋಕ್ಷದೆಡೆಗೆ ನೋಡು ಅಂದ. ರಾಕ್ಷಸ ಗಯಾಸುರ ಹಾಗಾದರೆ ಇಷ್ಟು ವರ್ಷ ಘನಘೋರ ತಪಸ್ಸು ಮಾಡಿ ಪಡೆದ ಪುಣ್ಯದ ಗತಿ ಏನು ಅಂತ ಹೇಳಿ ಕೇಳ್ದ. ಆಗ ವಿಷ್ಣು, ನೀನು ದೇಹವನ್ನು ಬಿಟ್ಟಂಥ ಸ್ಥಳ ಪವಿತ್ರವಾಗ್ತದೆ. ಜನ ಇಲ್ಲಿ ಬಂದು ತಮ್ಮಿಂದ ಅಗಲಿದ ಹಿರಿಯರಿಗೆ ಪಿಂಡ ಪ್ರದಾನ ಮಾಡಿದಾಗ ನಿನ್ನ ಪುಣ್ಯದ ಭಾಗ ಅವರಿಗೂ ದೊರೀತದೆ. ಹೀಗೆ ಮತ್ತೊಬ್ಬರಿಗೆ ಪುಣ್ಯ ನೀಡಿದ ಅಪರೂಪದ ಭಾಗ್ಯ ನಿನ್ನದಾಗ್ತದೆ ಅಂದ. ಗಯಾಸುರ ಒಪ್ಪಿ ಸಂತೋಷದಿಂದ ದೇಹತ್ಯಾಗ ಮಾಡಿದ ಸ್ಥಳ ಈ ಗಯ. ತನ್ನ ಪುಣ್ಯವನ್ನು ನೀಡುವುದರಿಂದ ರಾಕ್ಷಸನಾದ ಗಯಾಸುರ ಕೂಡ ಶಾಶ್ವತನಾದ. ಸ್ಥಳ ಪವಿತ್ರ ಯಾತ್ರಾ ಸ್ಥಳವಾಯಿತು. ನೀಡುವಿಕೆಯ ಗುಣ ನೀಡಿದವನನ್ನು, ನೀಡಿದ ವಸ್ತುವನ್ನು ಪವಿತ್ರವಾಗಿಸ್ತದೆ. ಅದಕ್ಕೆ ವಿರುದ್ಧವಾಗಿ ತನ್ನ ಸ್ವಾರ್ಥಕ್ಕೋಸ್ಕರ ಬಗೆದುಕೊಳ್ಳುವ, ತುಂಬಿಕೊಳ್ಳುವ ಕ್ರಿಯೆ ಆ ವ್ಯಕ್ತಿಯನ್ನು, ಆ ವಸ್ತುವನ್ನು ಅಪವಿತ್ರಗೊಳಿಸ್ತದೆ. ಪ್ರೀತಿಯಿಂದ ನೀಡುವಿಕೆ ಅಪವಿತ್ರವನ್ನು ಕೂಡ ಪವಿತ್ರವನ್ನಾಗಿಸುವಂತಹ ಶಕ್ತಿಯನ್ನು ಹೊಂದಿರುತ್ತೆ. ಬಹುಶಃ ಈ ಸುಂದರ ಕತೆ ನಿಮ್ಮೆಲ್ಲರಿಗೂ ಅರ್ಥ ಆಗಿದೆ ಅಂತ ಹೇಳಿ ಭಾವಿಸಿದ್ದೀನಿ. ಕೇಳಿದ್ದಕ್ಕೆ ಧನ್ಯವಾದ.